Welcome back to my channel. ಕಣ್ಣು ಮುಚ್ಚಿ ನಿಮ್ಮ ಪ್ರೀತಿ ನೀವು ಪ್ರೀತಿಸುವವರ ಹೆಸರನ್ನು ಮನಸ್ಸಿನಲ್ಲಿ ಸ್ಪಷ್ಟವಾಗಿ ಯೋಚಿಸಿ. ಅವರ ನಗು, ಅವರ ಧ್ವನಿ, ಅವರ ನೋಟ ಎಲ್ಲವನ್ನು ಮನಸ್ಸಿನಲ್ಲಿ ನೆನಪಿಸಿಕೊಳ್ಳಿ. ಈಗ ಒಂದರಿಂದ ಮೂರರವರೆಗೆ ಒಂದು ಸಂಖ್ಯೆಯನ್ನು ಆರಿಸಿ. ನಿಮ್ಮ ಹೃದಯಕ್ಕೆ ಮೊದಲನೇದಾಗಿ ಬರುವ ಸಂಖ್ಯೆ ಯಾವುದು ಎಂಬುದನ್ನು ಆರಿಸಿ. ಅದು ನಿಮ್ಮ ಆತ್ಮದ ಸಂದೇಶ. ಒಂದು, ನಿಮ್ಮ ಪ್ರೀತಿ ತುಂಬ ಶುದ್ಧ ಮತ್ತು ನಿಜವಾದದ್ದು. ನೀವು ಪ್ರೀತಿಯ ಅರ್ಥವೇ ಅಪೇಕ್ಷೆ ಇಲ್ಲದ ಹೃದಯ ಅಂತ ತೋರಿಸಿದ್ದೀರಿ. ಆದರೆ ಕೆಲವೊಮ್ಮೆ ನೀವು ಹೆಚ್ಚು ಯೋಚಿಸುತ್ತೀರಿ, ಅವರು ನನ್ನನ್ನು ನಿಜವಾಗಿಯೂ ಪ್ರೀತಿಸುತ್ತಾರಾ ಎಂಬ ಪ್ರಶ್ನೆ. ಹೌದು, ಅವರು ನಿಮ್ಮನ್ನು ಪ್ರೀತಿಸುತ್ತಾರೆ, ಆದರೆ ಅವರ ಹೃದಯದಲ್ಲಿ ಅಸುರಕ್ಷತೆ ಇದೆ. ಈ ಸಂಪರ್ಕ ನಿಧಾನವಾಗಿ ಬೆಳೆಯುತ್ತದೆ. ಡಿವೈನ್ ಟೈಮಿಂಗ್ನಲ್ಲಿ ಇದು ನಿಜವಾಗುತ್ತದೆ. ನಂಬರ್ ಎರಡು, ಈ ಸಂಪರ್ಕ ಕೇವಲ ಪ್ರೀತಿಯಲ್ಲ, ಇದು SoulConnection. ನಿಮ್ಮ ಆತ್ಮಗಳು ಪರಸ್ಪರ ಗುರುತಿಸಿಕೊಂಡಿವೆ, ಆದರೆ ಪ್ರಸ್ತುತ ಎನರ್ಜಿಯಲ್ಲಿ ದೂರ ಮಿಸ್ ದೂರ ಇದ್ದೀರಿ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಥವಾ ಸೈಲೆನ್ಸ್ ಇದೆ. ಆದರೆ ಯೂನಿವರ್ಸ್ ಹೇಳುತ್ತಿದೆ, ಬಿಟ್ಟು ಬಿಡಬೇಡಿ, ಇದು ಪರೀಕ್ಷೆಯ ಸಮಯ. ಅವರು ನಿಮ್ಮ ಕಡೆ ಹಿಂದಿರುಗುತ್ತಾರೆ ಮತ್ತು ಈ ಬಾರಿಯ ಪ್ರೀತಿ ನಿಜವಾಗಿರುತ್ತದೆ. ನಂಬರ್ ಮೂರು, ನಿಮ್ಮ ಹೃದಯದಲ್ಲಿ ಪ್ರೀತಿ ತುಂಬಿದರೂ ಎದುರಾಳಿಯ ಮನಸ್ಸು ಗೊಂದಲದಲ್ಲಿದೆ. ಅವರು ನಿಮ್ಮನ್ನು ನಿಜವಾಗಿ ಪ್ರೀತಿಸುತ್ತಾರೆ, ಆದರೆ ಭಯ ಅಥವಾ ಪರಿಸ್ಥಿತಿಯಿಂದ ದೂರ ಉಳಿದಿದ್ದಾರೆ. ಯೂನಿವರ್ಸ್ ಹೇಳುತ್ತಿದೆ, ನಿಮ್ಮ ಪ್ರೀತಿ ನಿಜವಾಗಿದೆ, ಆದರೆ ಅದು ಬೇಡುತ್ತಿದೆ. ನೀವು ಈಗ ಸೆಲ್ಫ್ ಲವ್ ಕಡೆ ಗಮನ ಕೊಡಿ. ಅವರು ಹಿಂದಿರುಗುವ ಸಾಧ್ಯತೆ ಬಹಳ ಉಂಟು. ಯಾವ ಸಂಖ್ಯೆ ಆಯ್ಕೆ ಮಾಡಿದರೂ ನೆನಪಿರಲಿ, ನಿಜವಾದ ಪ್ರೀತಿ ಎಂದಿಗೂ ಕಳೆದು ಹೋಗುವುದಿಲ್ಲ. ಅದು ಸಮಯ ತೆಗೆದುಕೊಳ್ಳಬಹುದು, ಆದರೆ ಸದಾ ನಿಮ್ಮ ಕಡೆ ಬರುತ್ತದೆ. ನಿಮ್ಮ ಹೃದಯದಲ್ಲಿ ನಂಬಿಕೆ ಇಟ್ಟುಕೊಳ್ಳಿ, ಯೂನಿವರ್ಸ್ ನಿಮಗೆ ಸರಿಯಾದ ಪ್ರೀತಿ ತರುತ್ತದೆ. ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲ್ Subscribe ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.